ಕಡೆ ಒಂದು deal ಐತಿ, ಮಾಡ್ತೀರನ್ರಿ? ಹಾ?
ಯಾವ್ದ್ರಿ?
ನಮ್ಗೆ ಒಬ್ಬವ 50 ಇಸ್ಕೊಂಡ ಕೊಡಾಕತ್ತಿಲ್ಲ. 50 ಲಕ್ಷ ರೂಪಾಯಿನ ಅಂತಾನ. 50 ಲಕ್ಷ ರೂಪಾಯಿನ ಅಂತಾನ. ಕೇಳಿ, 50 ಲಕ್ಷ ರೂಪಾಯಿನ ಅಂತಾನ. ಅವ ಮಗ ನಮ್ಮ ಕಡೆ ಒಂದು deal ಐತಿ, ಮಾಡ್ತೀರಿ?
ಮಾಡ್ತೇವೆ.
ಮಾಡ್ತೀರಿ? ನಮಗೊಬ್ಬವ 50 ರೂಪಾಯಿ ಕೊಡ್ಬೇಕ, ಇಸದ್ ಕೊಡಿಸ್ತೀರಿ? ಏ ಹೋಗ್ಲೇಪ, ಎಲ್ಲಿಂದ ಬರ್ತೀಯನ್ನ?
ಏ ಹೋಗ್ಲಿಯಪ್ಪ, ಎಲ್ಲಿಂದ ಬರ್ತಿ?
ಆಯ್ತು, ಹೋಗ್ತೇನೆ ತೋನ.
ಬಾ ಬಾ.
ನಾಲ್ಕು ಬೇಕು.
ನಾಲ್ಕು ಬೇಕು.
ಇಲ್ಲ, ಮೂರು ಒಂದ್ ಒಂದ್ ಬೇಕು, ಮೂರ್ ಬೇಕು ಅಷ್ಟೇ.
ಮೂರ ನಾಲ್ಕು ಬೇಕು ನಮಗೆ.
ನಾಲ್ಕು ಬೇಕು ನಮ್ಗೆ.
ಬಾ, ಇಳದ್ ಬಾ.
ಕೊಟ್ರಿ ಚಲೋ.
ಇಳದ್ ಬಾ.
ಹಿಂಗನ್ ಕೊಟ್ರಿ ಚಲೋ ಇಬ್ರು.
ಇಲ್ಲ ಅಂದ್ರು?
ಅನ್ನನ್ನ.
ಇಲ್ಲ ಅಂದ್ರು?
ಕೊಟ್ರಿ ಚಲೋ, ಹಿಂಗ್ ಮಾಡಿ.
ಇಲ್ಲ.
ಕೊಟ್ರಿ ಚಲೋ.
ಕೊಡಂಗಿಲ್ಲ. ನಿಮ್ ಟೀಚರ್ ಧೂಮದಾಲ.
ಇಸ್ಕೊ, ಪಟ್ನಿ ಇಸ್ಕೊ.
ಕೆಳಗಿಳಿ, ಕೆಳಗಿಳಿ, ಕೊಡ್ತೇನೆ.
ಆಗುಲ್ಲ.
ಆಗಲ್ಲ.
ನಾನು ಕೊಡೋದಿಲ್ಲ.
ಕೊಡು ಕೊಡು ಪಾಟೀಲ.
ತಿಂತೇನೆ ನೋಡ.
ತಿನ್ನು.
ತಿಂತಾನ ನೋಡ.
ತಿನ್ನು. ನಾನು ತಿಂತೇನೆ.
ತೆಗಿ ಛೀ.
ಕೆಳಗಿಳಿ, ಕೆಳಗಿಳಿ, ಕೊಡ್ತೀನಿ.
ಮತ್ತೆ ಸ್ಟಾರ್ಟಾ? ಹಾ, ಇಲ್ಲ ನಂಗೆ ನೋಡ್ಲಿ. ಅಕ್ಕಿ ನಿನ್ ಫ್ರೆಂಡ್ ಅನ್ಲೇ.
ಹಾಂ ರೀ.
ಮೂಲೆ ಮಾವಾನು.
ಮೂಲೆ ಮಾವ.
ಅಕ್ಕ ಕೇಳಿ, ನಿಮ್ದು ಯಾವ ಟೀಮ್ ಅಕ್ಕ?
ನಿಮ್ದು ಯಾವ ಟೀಮ್ ಅಕ್ಕ?
ನಮ್ದು.
ಮತ್ತೆ ಹಾ, ಮತ್ತೆ ಹಿಡಿ. ತೋರ್ಸ.
ನಿಮ್ಮ ಮಾಮಾಗ ಹೊಸ ಹುಡುಗಿ ಸಿಕ್ಲ.
ಏನಪ್ಪ, ಏನ್ ಹೇಳ್ಬೇಕು ಅಕ್ಕಿ?
ಹಾ, ಯಾರಕ್ಕಿ?
ಹಾ.
ಆಕಿ ಹೆಸರೇನ?
ಹಾ.
ಎಲ್ಲಿ ಆಕಿ ಅಂತ ಕೇಳ್ಬೇಕು.
ಯಾ. ಹಾ, ಇನ್ನ ಹಿಂಗ. ಹಾ, ಹೊಸ ಫೋನ್ ತಗೊಂಡೇವ್ರಿ.
ಹೊಸ ಫೋನ್ ತಗೊಂಡೇವ್ರಿ.
ಇದನ್ ಕೀಳ, ಗ್ಲಾಸ್ ಕೀಳದ್ನ.
ಬೇಡ ಬೇಡ ಬೇಡ, ಹೋಗಿತಾಳೆ ಇರೋದು.
ಗ್ಲಾಸ್ ಕೀಳ, ಗ್ಲಾಸ್ ಕೀಳ. ಹಾ.
ಆಕಿಗೆ ಒಂದೊಂದು ಅಕ್ಷರ ಹೇಳೋಣ.
ನೀರು ಬೇಕು.
ನೀರ್ ಬೇಕಾ? 1 2 3 ಹಿಂಗ್ ಮಾಡು.
ಸಿಟ್ ಮಾಡು. ಹಾ, ಹೊಳ್ರಿ, ಹೋಗ್ರಿ. ಹಾ, ಡನ್.
ಕುಡಿತೇನಿ ಅಂತ
ಗೊತ್ತೈತೆ ಹೋಗ್ಲೆ ಪಾಟೀಲೆ.
ನೀ ಸುಮ್ಮನೆ ಇರ್ಲಿ ಅನ್ನೋ. ತಡಿ, ಕುಡುದು ಅಂತಾಳೆ ಈಗ ಆಕಿ.
ಗೊತ್ತೈತೆ ಹೋಗ್ಲೆ ಅನ್ನಕ್ಕಿಗೆ.
ಆಹಾ, ಅಂದ್ರ ನೋಡಕ್ಕಿ ಈಗ ಅಂದ್ರಕ್ಕಿ ನಂಗ. ಏ ಡೇಂಜರ್ ಐತಿ ಅದು ಹುಡುಗಿ.
ಯಾಕ?
ಏ krishi.
ಈ ಸಲ ಕಡ್ದ ಬಿಡ್ದ.
ಏನಿಟ್ಟಲ್ವ?
ಏಯ್.
ಏಯ್.
ಚಾಕ್ಲೇಟ್ ತಗೊಂಡ್.
ನನ್ನ ಹೆಸರು ಹೇಳು.
ನನ್ಯಾಗ ತಗೊಳತ್ತೀವ? ಅಲ್ಲಿ ತಗೋ. ಸಾಕ್ತು.
ಆಯ್ತು ತಗೋ, ನಾ ಹೋಗ್ ಬರ್ತೇನೆ. ಬಾಯ್ ಕೃಷಿ.
ಬಾಯ್. ಹೈಫೈ ಕೊಡು. ಹಾ, ಇಲ್ಲಿ ತೆಗಿ, ಬಾಗಿನ ತೆಗಿ. ಈಗ ನಾ ಬರ್ತೇನೆ, ನಂಗೆ ನೋಡು. ಹೋಗಲ್ಪ ಗಾಡ ಛೀ.
ಛೇ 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 ಛೇ.
ಇಷ್ಟೆಲ್ಲ ಕಪ್ ನಂದೇ.
ನಮ್ದೇ.
ನಂದೇ.
ತಡಿ ತಡಿ ತಡಿ, ಗಾಡಿ ಬರತ್ತ.
ನಿಲ್ತೇನೆ.
ಹಾ, ಅಷ್ಟ ನಿಂದ್ರಪ್ಪು. ಲಾಸ್ಟ್ ಅದ ಐಸ್ ಕ್ರೀಮ್ ಡಬ್ಬಿ ಎಲ್ಲ ಐತಿ, ಗಾಡ್ಯಾಗ ಐತ್ನೆ. ಹ್ಮ್, ಆಯ್ತು. ಅವ್ರ ತಮ್ಮಗದು ಬೇಡ ಮತ್ತೆ.
ವಾ ಅಕ್ಕ, ನಾನು ನಿಂಗೆ ಅಕ್ಕ ಅಂದಿನ.
ಈ ಸಲ ಕಪ್ ನಂದೇ.
ಜೈ RCB.
ಜೈ RCB.
ಇಲ್ಲಿ ನೋಡ್ಲಿ.
ಕೈ ಬಿಡ.
ಯವ್ವ.
<laughs> ಹಿಡ್ಕೋ ಹಿಡ್ಕೋ. ಚೀ, ಅಲ್ಲೆಲ್ಲ ಕಸ ಐತಿ. ಚೀ, ಇಲ್ವಾ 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 ಇಲ್ವಾ, ಕಸ್ಕೊಳ್ಳು ಬಾ, ಇಲ್ಬಾ ಇಲ್ಬಾ, ಕಸ್ಕೊಳ್ಳು. ಹೋಗಿ ಕಸ್ಕೊಂಬರೋಗ.
ತಿಂತೇನೆ.
ಅದನ್ನ ಕಸ್ಕೊಂಬರೋಗ, ಅದನ್ನ ತಿಂತಾಳ ಮತ್ತಕ್ಕೆ. ಹೋಗಿ ಪಟ್ನ ಹೊಡೆ ಹಿಡಿಯಕಿನ್ ಓಡೋ ಹಿಡಿನ. 3, 2, 1, ಓಡ. ಹಿಡಿ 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 ಹಿಡಿ.
ನೀ ಇಡೀ ದಿನ ಓಡಾಡ್ದ.
ಪಾಟೀಲ್ ಪಾಟೀಲ್ ಕಸ್ಕೊಳ್ಳಿ ಅವನು.
ಅಲ್ಲೋಡಲ್ಲಿ ಮೂರ್ ಚಾಕ್ಲೇಟ್ ಅಲ್ಲೋದು.
ಕೊಡ. ಆಕೆ ಹೆಂಗ್ ನೋಡತ್ತಾವ ನಿಂಗೆ? ಅಯ್ಯೋ, ಕಸ್ಕೊಂಡು ಕೊಡು ಅದ್ನು.
ಕೊಡು ಅದ್ನು.
ಕೊಡುಲ್ಲ.
ಯಾಕು?
ಯಾಕೋ?
ಕೊಡುಲ್ಲ ಅಂದ್ರೆ ಕೊಡಂಗಿಲ್ಲ.
ಯಾಕು?
ಯಾಕೋ?
ನೀ ಬಂದ್ ನಾನು ಹಿಡಿ ಅಂದ್ರೆ ಕೊಡ್ತೀನಿ.
ಹಿಡಿ ಹೋಗ್. ಹಿಡಿ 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 ಹಿಡಿ. ತೆಗಿ ಚೀ.
ಏ ಹರ ತಾಕತಿ.
ಏ, ಅದೆಲ್ಲ ಮೆಲ್ಟ್ ಆಗೈತಿ.
ಏನ್ ರಾಡಿ ಮಾಡ್ತಾಳ ಆಕಿ.
ತಿನ್ಸೋಲ.
ಏ ತಿನ್ಸ್ಲೆ. ಏ ಚಲೋ ಇಲ್ಲ ನೋಡಲ್ಲೇ, ನಮ್ಮ ಊರಾಗ ರಾಡಿ ಹಂಗ ಇರ್ತೈತಿ ಮಳಿ ಬಂದಾಗ.
ಹಾಂ, ಅದು ಹೇಳು.
ಕರೆಗೂ.
ಅಯ್ಯೋ.
ನೋಡಲ್ಲೇ.
ನಿನ್ ಕೈಯ ಸಿಕ್ ನೋಡ್ದಲ್ಲಿ.
ಯವ್ವ ರಾಡಿಗೈತವಾ ಯವ್ವ ಅದು.
ಆ ಮಾಡು, ಆ ಮಾಡು, ಮಿಕ್ಲೆ ಬಾಯಾಗ. ಕೈ ಕೈ ಕೈ.
ಕಡಿ ಕಡಿ.
ಲೇ ಚೆನ್ನಾಗ್ ನಗ್ಲಿ.
ನಿಮ್ಮ ಮಾಮ ತಿಂದ ನೋಡ್ದ. ಬಾರಿ ಬಿಡ್ಲಿ ನಿಂದ ಒಂದ್ ಪೀಸ್ ಅಕ್ಕಿ, ಒಂದ್ ಪೀಸ್ ನೀ.
ಆಕಿ
ಹಂಗ ನಾವು ಹೇಳಕ್ಕೆ ಈಗ.
ಪಾರ್ಟ್ನರ್ಶಿಪ್.
ಹುಚ್ಚ ಮಾವ.
ಸಮಾಧಾನ ಆತ.
ಹುಚ್ಚ ಮಾವ.
ಓಯ್ ಕೃಷಿ.
ಬಾಯ್ ವರ್ಸ್ಕೊ, ಬಾಯ್ ವರ್ಸ್ಕೊ.
ಏನಂತ ಕೇಳ ಅಕ್ಕಾಗ.
ಹ್ಞೂ, ಹೇಳಂಗಿಲ್ಲ.
ಮಾಮ ಹೇಳ್ಕೊಟ್ರಷ್ಟ ಹೇಳ್ತಾ ಆಕಿ.
ಹೇಳೆ.
ಆಗಲ್ಲ.
ಆಗುಲ್ಲ.
ಕೃಷಿ, ನಿಮ್ಮ ಅಮ್ಮನ್ ಕರ್ಕೊಂಡ್ ಬಂದಿಲ್ಲ?
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಯಾಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಯಾಕ್ ಮಾಡಿ.
ಲೈಕ್ ಮಾಡ್ರಿ.
ಲೈಕ್ ಮಾಡಿ.
ನಾವು ಏ
ಜಸ್ಟ್ ಮಿಸ್. ಹಾಕೋ ನಿಮ್ಮ ಮಾಮಗೂ.
ಓಯ್, ನಿಂಗ ಉಗುಳ್ತಾಳೆ ನಿಕ್ಯಾ. ಛೀ, ಹಂಗೆ ಮಾಡಬಾರ್ದು. ಹಂಗೆ ಮಾಡ್ರಿ ನಿಂಗೆ ಬ್ಯಾಡ್ ಗರ್ಲ್ ಅಂತಾರ ನೋಡಿ ಎಲ್ಲಾರು. Krishi is a bad girl. ಈಗ ಗುಡ್ ಗರ್ಲು ಬ್ಯಾಡ್ ಗರ್ಲು? ಏ ಅಲ್ಲಿ ಹೋಗ್ಬೇಡ.
ಇಲ್ಲಿ ಕೊಡ್ತೀನಿ ಬಾ.
ಮನ್.
ಅಲ್ಲೈತ್ ನೋಡು.
ಬಾ, ಇಲ್ಲೇ ಐತಿ.
ಕ್ಯಾಪ್ ಹಾಕೋ ಕೊಡ್ತೀವಿ.
ಕಟ್ಕೊಂಬಿಡು.
ಏ ಪೈಪ್ ಕಡೆ ಇದಿಷ್ಟು ಕಡಿ ಕಡಿ.
ಹಂಗೆ ಮಾಮನ ಕೈ ಕಡಿ.
ನನ್ನ ಕೈ ಕಡ್ದಿವ. ಹಾ.
ಅಯ್ಯಪ್ಪ.
ಸಾಕ ಸಾಕಾ ಬೇಕಾ? Last bite, last bite.
No.
Wait. ಏ ಆ ಮಾಡು, ಆ ಮಾಡು.
ಏ.
ಹ್ಞೂ, ನೀರು ತೋಲೆ ಅವನ. ನೀವು ಯಾರ?
ಯಾಕೆ?
Becky.
Keep it up.
Stop. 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 Keep stop. Keep stop.
ಕೈ ಒರ್ಸ್ಕೋ.
Keep stop. Keep stop. Keep stop. Keep stop.
ಈ ಕೈ ಕೊಡು.
Keep stop. Keep stop. Keep stop. Keep stop. Stop.
Keep top, keep top, keep top.
Bottle ಕೊಡ್ಬೇಕಾ? ನಂಗೊಂದು ಪಪ್ಪಿ ಕೊಡು. ಹೋಗು. ಇಲ್ಲಿ ನೋಡಿ ಹೆಂಗಾಗೈತಿದಲ್ಲ, ರಾಡಿ ಮಾಡ್ಕೋತೀನಿ ಅರ್ಬಿ.
ಅರ್ಧ.
ಅಷ್ಟು ನಿಂಗೈತ್ ನಂಗಲ್ಲ, ರಾಡಿ ಮಾಡ್ಕೋತಿಲ್ಲ ಅರ್ಬಿ. ತೋಡಿ.
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡ್ರಿ ಹೇಳೋರ್ಗೆ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಬ್ಯಾಕ್ ಮಾಡ್ರಿ.
ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ.
ಹಿಂಗೆ ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.